ಸ್ನೇಹಿತರೆ ನಮಸ್ಕಾರ. ಇವತ್ತೊಂದು ಮನೆಗೆ ಬಂದಿದ್ದೇನೆ. ಬೆಳಿಗ್ಗೆ ಬೆಳಿಗ್ಗೆ ಒಂದು ಮನೆಯೊಳಗೆ ಕಬಾಟಿನ ಎಡೆಯಲ್ಲಿ ಒಂದು ಕಟ್ಟುಕಟ್ಟದ ಬಣ್ಣ ಬಣ್ಣದ ಹಾವಿದೆ, ನಮಗೆ ಭಯ ಆಗ್ತಾ ಇದೆ, ಬನ್ನಿ ಅಂತ ಕರೆದ್ರು. ಹಾಗೆ ಬಂದಿದ್ದೇನೆ. ಬಂದು ನೋಡುವಾಗ ಅದು montane trinket snake ಅಥವಾ ಮಲೆನಾಡಿನ ಆಭರಣದ ಹಾವು ಅಂತ ನಾವು ಕರಿತೀವಿ. ಈಗಾಗಲೇ ಒಂದು ವಿಡಿಯೋ ಮಾಡಿ ಅದರ ಬಗ್ಗೆ ವಿವರ ಕೊಟ್ಟಿದ್ದೇನೆ. ಈ ಹಾವಿನ ಒಂದು ವಿಶೇಷತೆಯನ್ನು ತೋರಿಸ್ತೇನೆ ಈಗ, ಬನ್ನಿ. ಸ್ನೇಹಿತರೆ ನಮಸ್ಕಾರ. ನೋಡಿ, ಹಾವು ಇಲ್ಲಿದೆ. ಆಗಲೇ ಹೇಳಿದ ಹಾಗೆ montane trinket snake ಅಥವಾ ಮಲೆನಾಡಿನ ಆಭರಣದ ಹಾವು ಅಂತ ಕರಿತೀವಿ. ಇಲ್ಲಿ ನೋಡಿ, ಇದರ ಶರೀರ ಬಣ್ಣವನ್ನು ನೋಡ್ಕೊಳ್ಳಿ. ಅರ್ಧ ಶರೀರದವರೆಗೆ ಮಾತ್ರ ಕಪ್ಪು ಬಿಳಿ ಕಪ್ಪು ಬಿಳಿ ಕಟ್ಟಿದೆ, ಇಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ನೋಡಿ, ಅದರ ಹೊಟ್ಟೆ ಉಬ್ಬಿದೆ. ಅಂದರೆ ತನ್ನ ಶರೀರಕ್ಕಿಂತ 3-4 ಪಟ್ಟು ದಪ್ಪದ ಇಲಿಯನ್ನು ನುಂಗಿದೆ ನೋಡಿ. ಈ ಇಲಿಯನ್ನು ನುಂಗಿರೋದ್ರಿಂದ ನೋಡಿ, ಈ ಹೊಟ್ಟೆಯ ಚರ್ಮ ಹೇಗೆ ಅಲ್ಲೇ ಓಪನ್ ಆಗಿದೆ ನೋಡಿ, ಒಂದು ರೀತಿ ಬಿಳಿಚಿಕೊಂಡಿದೆ. ಒಳಗಿನ ಬಿಳಿಯ ಹುರುಪೆಗಳು ಕೂಡ ಎದ್ದು ಕಾಣ್ತವೆ. ಇದೊಂದು ಸಮಸ್ಯೆ ಇವುಗಳದ್ದು ಏನಂದ್ರೆ, ಕೆಲವೊಮ್ಮೆ ಅಪ್ಪಿತಪ್ಪಿ ತಮ್ಮ ಶರೀರಕ್ಕಿಂತ 4-5 ಪಟ್ಟು ಹೆಚ್ಚಿನ ಆಹಾರವನ್ನು ನುಂಗೋದು, ಇಲಿ ಹೆಗ್ಗಣಗಳನ್ನು ನುಂಗೋದು. ಆ ನಂತರ ಅದು ಒಳಗಿಂದ ಒಳಗೆ 2 ದಿನದಲ್ಲಿ ಕೊಳೆಯುವ ಸಂದರ್ಭದಲ್ಲಿ ಇನ್ನಷ್ಟು ದಪ್ಪ ಆಗೋದ್ರಿಂದ ಇಲ್ಲಿ ಈ ಬಿಳಿಯ ಬಣ್ಣ ಕಾಣ್ತಾ ಇದೆಯಲ್ಲ, ಇದು ಅಲ್ಲಿಗೆ ಬಿರುಕು ಬಿಡುತ್ತೆ. ಬಿರುಕು ಬಿಟ್ಟ ನಂತರ ಅಲ್ಲಿಗೆ ನೊಣಗಳು ಬಂದು ಮೊಟ್ಟೆ ಇಟ್ಟು ಹುಳುಗಳಾಗಿ ಕೊಳೆತು ಸಾಯೋದನ್ನು ಸಾಕಷ್ಟು ಕಡೆ ನಾನು ನೋಡಿದ್ದೀನಿ. ತುಂಬ ಮುಗ್ಧ ಹಾವುಗಳಿವು. ಈಗ ಜುಲೈಯಿಂದ ಸೆಪ್ಟೆಂಬರ್ವರೆಗೆ ಈ ಹಾವುಗಳ ಸಂತಾನೋತ್ಪತ್ತಿ ಶುರುವಾಗಿದೆ ಕರ್ನಾಟಕದಾದ್ಯಂತ. ಹೆಚ್ಚಿನ ಕಡೆ ಈಗ ಸಂಚಾರ ಜಾಸ್ತಿ ಕಾಣ್ಲಿಕ್ಕೆ ಸಿಗ್ತದೆ. ಮನೆಯೊಳಗೆ ಇಲಿಯನ್ನು ಅನ್ವೇಷಣೆ ಮಾಡ್ಕೊಂಡು ಬರೋದು, ಹೆಣ್ಣು ಗಂಡನ್ನು ಅನ್ವೇಷಣೆ ಮಾಡ್ಕೊಂಡು ಬರೋದು ನಡೀತದೆ. ಸಾಮಾನ್ಯವಾಗಿ ಸಂಜೆ ವೇಳೆ ರಾತ್ರಿ ಸಂಚಾರ ಮಾಡುವಂಥ ಹಾವುಗಳಾದರೂ ಹೆಚ್ಚಿನ ಈ ಮಿಲನ ಕಾಲದಲ್ಲಿ ರಾತ್ರಿ ಹಗಲು ಸಂಚಾರ ಮಾಡೋದನ್ನು ನಾವು ಕಾಣಬಹುದು. ಹಾಗಾಗಿ ಯಾರೂ ಗಾಬರಿ ಪಡೋದು ಬೇಡ. ಮನೆಯೊಳಗೆಲ್ಲಾದರೂ ಈ ಬಣ್ಣದ ಹಾವುಗಳು ಕಾಣ್ಲಿಕ್ಕೆ ಸಿಕ್ಕಿದ್ರೆ ಬಹಳ ಜಾಗ್ರತೆಯಾಗಿ ಒಂದು ಕೋಲಿನಿಂದ ಎತ್ತಿ ಹೊರಗಾಕ್ಲಿಕ್ಕೆ ಆಗ್ತದೆ. ತುಂಬ ಮೃದು ಹಾವು, ನಾವು ನೋವು ಮಾಡದೆ ಅಪಾಯ ಮಾಡುವಂಥ ಗುಣ ಇಲ್ಲ. ಇಲ್ಲಿ ನೋಡಿ, ನಾನು ಸ್ಪರ್ಶ ಮಾಡ್ತಾ ಇದ್ದೇನೆ, ಆದರೂ ಏನು ಅಪಾಯ ಮಾಡ್ತಾ ಇಲ್ಲ ನೋಡಿ. ಇಲ್ಲಿ ನೋಡಿ, ಸುಂದರವಾದ ಮೈಬಣ್ಣ. ಇಲ್ಲಿ ಬೆಳಕು ಸರಿ ಇಲ್ಲ, ಹಾಗಾಗಿ ಅಷ್ಟು ಚಂದ ಕಾಣ್ತಾ ಇಲ್ಲ ನೋಡಿ. ಶರೀರದ ಅರ್ಧ ಶರೀರದ ನಂತರ ಎರಡೂ ಪಾರ್ಶ್ವಗಳಲ್ಲಿ ಕಪ್ಪು ಅಥವಾ ಕಂದು ಬಣ್ಣದ ರೇಖೆಗಳನ್ನು ಕಾಣಬಹುದು ನೋಡಿ.
ಇಲ್ಲಿ ತಿಂದು ಈಗ ಇಲ್ಲಿ ತಿಂದ ನಂತರ ಸಾಮಾನ್ಯವಾಗಿ ಹಾವುಗಳಿಗೆ 4-5 ದಿನ ಒಂದೇ ಜಾಗದಲ್ಲಿ ಇದ್ದು ಬಿಡ್ತವೆ. ಒಂದು ಬಿಲವನ್ನು ಆಯ್ಕೆ ಮಾಡಿಕೊಂಡು ಅಲ್ಲೇ ಕುಳಿತು ಬಿಡ್ತವೆ. ಯಾಕಂದರೆ ಅವುಗಳಿಗೆ ಹೊಟ್ಟೆಯಲ್ಲಿ ಆಹಾರ ಇರುವ ತನಕ, ಅದು ಕರಗುವ ತನಕ ಪೂರ್ಣವಾಗಿ ಸಂಚಾರ ಮಾಡಲಿಕ್ಕೆ ಹೊಟ್ಟೆಯ ಅಡಿಭಾಗದ ಚಲಿಸುವಂತಹ ಹುರುಪೆಗಳು ತಡೆಯೊಡ್ತವೆ. ಹಾಗಾಗಿ ಈಗ ಅವುಗಳಿಗೆ ಆಸರೆ ಬೇಕಾಗುತ್ತೆ. ಇಂಥ ಹಾವುಗಳನ್ನು ಹಿಡಿದಾಗ ಎಲ್ಲೋ ಸಮೀಪದಲ್ಲಿ ನೀರಿರುವ ಜಾಗದಲ್ಲಿ ನಾವು ಬಿಡುಗಡೆ ಮಾಡೋದು ಬಹಳ ಅಗತ್ಯ. ಯಾಕಂದರೆ ಇವುಗಳಿಗೆ ಇನ್ನು ನೀರು ಬೇಕಾಗ್ತದೆ. ಈ ತಿಂದ ಆಹಾರ ಕರಗಬೇಕಾದ್ರೆ ಅವುಗಳಿಗೆ ನಿಯಮಿತವಾಗಿ ನೀರು ಬೇಕು. ಒಂದು ವಾರದಲ್ಲಿ 3-4 ಬಾರಿ ನೀರು ಕುಡಿತಾವೆ. ಕುಡಿದು ಜೀರ್ಣ ಮಾಡಿಕೊಂಡು ಸಲೀಸಾಗಿ ಹೊರಟು ಹೋಗ್ತವೆ. ಹಾಗಾಗಿ ಮನೆಯೊಳಗೆಲ್ಲ ಈ ಹಾವುಗಳು ಬಂದರೆ ಗಾಬರಿ ಆಗೋದು ಬೇಡ. ಈ ಹಾವುಗಳು ಸಾಮಾನ್ಯವಾಗಿ ಕರ್ನಾಟಕ, ಕೇರಳ, ತಮಿಳುನಾಡು ಮತ್ತು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಮಾತ್ರ ಕಾಣಲು ಸಿಗುವಂಥ ಹಾವುಗಳು. ಉದ್ದ ಸುಮಾರು 4.5 ಅಡಿ ತನಕ ಬೆಳೆದ ಹೆಣ್ಣು ಹಾವು ನನಗೆ ಸಿಕ್ಕಿದೆ. ಹಾಗಾಗಿ ಈ ಹಾವುಗಳು ಇನ್ನು ಮುಂದಕ್ಕೆ ನಿಮಗೆ ಸೆಪ್ಟೆಂಬರ್ವರೆಗೆ ಕಾಣಲಿಕ್ಕೆ ಸಿಕ್ಕಿದರೆ ಯಾವುದೇ ಭಯ ಬೇಡ. ಹಾವನ್ನು ಗುರುಸ್ಕೊಳ್ಳಿ. ಒಂದೋ ನಿಮಗೆ ಸಾಧ್ಯ ಆಗದಿದ್ದರೆ ಸಮೀಪದಲ್ಲಿ ಯಾರಾದರೂ ಉರಗ ರಕ್ಷಕರಿದ್ದರೆ ಅರಣ್ಯ ಇಲಾಖೆಗೆ ಮಾಹಿತಿ ಕೊಟ್ಟು ಅದನ್ನು ಅಲ್ಲೇ ಸಮೀಪ ನಿಮ್ಮ ಮನೆಯ ಪರಿಸರದಲ್ಲಿ ಬಿಟ್ಕೊಳ್ಬೋದು. ಯಾಕಂದರೆ ಅಪಾಯ ಮಾಡುವಂಥ ಹಾವುಗಳಲ್ಲ. ನಾವು ಇದರ ಶರೀರ ಬಣ್ಣವನ್ನು ನೋಡಿ, ಬಣ್ಣ ಬಣ್ಣ ಕಟ್ಟುಕಟ್ಟುಗಳನ್ನು ನೋಡಿದ ಕೂಡಲೇ ತಕ್ಷಣ ತಪ್ಪು ಹೆಸರು ಕೊಡುವವರು ಸಾಕಷ್ಟು ಮಂದಿ ಇದ್ದಾರೆ. ಒಂದು ವೇಳೆ ಈ ಹಾವಿಗೆ ತಪ್ಪು ಹೆಸರು ಕೊಟ್ಟರೆ ಅವರಿಗೆ ಹಾವುಗಳ ಬಗ್ಗೆ ಸರಿಯಾದ ಜ್ಞಾನ ಇಲ್ಲ ಅಂತ ನಾವು ಹೇಳ್ಬೋದು. ನಮಸ್ಕಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಚಾರವನ್ನು ಹಂಚಿಕೊಳ್ತೇನೆ.